ಇವತ್ತು ನಾವು ಎಲ್ಲೋ ಲಂಡನ್ನಲ್ಲಿಯೋ ಅಥವಾ ಅಮೇರಿಕಾದಲ್ಲಿಯೋ ಇರುವಂತಹ ಫ್ರೆಂಡ್ಸಿಗೆ ಕ್ಷಣ ಮಾತ್ರದಲ್ಲಿ ಮಾತಾಡಬೇಕು ಅಂತ ಅನಿಸಿದ ತಕ್ಷಣ ಫೋನ್ ಮಾಡಿ ಮಾತಾಡ್ತೇವೆ. ಅದೇ ಥರ TV ಹಾಕಿಕೊಂಡು, ಹೋ ಅಲ್ಲಿ ಮಳೆ ಬಂದಿದೆ, ಅಲ್ಲಿ ಭೀಕರ ಕ್ಷಾಮ ಆಗಿದೆ, ಈ ರೀತಿಯಾದಂತಹ ವಿಷಯಗಳನ್ನೆಲ್ಲ ನಾವು ನೋಡ್ತೇವೆ. ಇದಕ್ಕೆಲ್ಲ ಕಾರಣವಾದದ್ದು ನಮ್ಮ ಭೂಮಿಯ ಮೇಲ್ಭಾಗದಲ್ಲಿ, ಅಂದರೆ ಭೂಮಿಯ ಕಕ್ಷೆಯಲ್ಲಿ ಕಳಿಸಿದಂತಹ ಮೂರು, ಅಂದರೆ ಒಂದು ಸೆಟ್ ಹೇಳಿದರೆ ಅಲ್ಲಿ ಮೂರು ಉಪಗ್ರಹಗಳಿರಬೇಕು. ಅಂತಹ ಉಪಗ್ರಹದ ಗುಂಪನ್ನು ನಾವು ಭೂಸ್ಥಿರ ಉಪಗ್ರಹಗಳು ಅಂತ ಕರಿತೇವೆ. ಇದು ಭೂಮಿಯ ಸಮಭಾಜಕ ವೃತ್ತದಿಂದ ನೇರವಾಗಿ 35,800 ಕಿಲೋಮೀಟರ್ ಎತ್ತರದಲ್ಲಿ ಹಾರಿಸಲ್ಪಟ್ಟಂತಹ ಮೂರು ಉಪಗ್ರಹಗಳು. ಈ ಮೂರು ಉಪಗ್ರಹಗಳು ಕೂಡ ಯಾವ ರೀತಿ ಜೋಡಿಸಲ್ಪಟ್ಟಿರ್ತದೆ, ಇಲ್ಲಿ ಮಧ್ಯದಲ್ಲಿ ಭೂಮಿ ಇದ್ದರೆ ಅದರ ಮೂರು ದಿಕ್ಕಿನ ಭಾಗದಲ್ಲಿ ಅದಿರ್ತದೆ. ಅಂದರೆ ಅದರ ಎಲ್ಲ ಮೂರರದ್ದು ಕೂಡ ಕಾನ್ಸಂಟ್ರೇಷನ್ ಒಂದು ನಿರ್ದಿಷ್ಟ ದೇಶದಲ್ಲಿ ಇರ್ತದೆ. ಅಂದರೆ ನಮ್ಮ ದೇಶದ್ದಾದರೆ ನಮ್ಮ ದೇಶದ ಕಡೆಗೆ ಇರ್ತದೆ. ಓಕೆ, ಇಂತಹ ವಿಷಯಗಳನ್ನು ನಾವು ಕಲಿಬೇಕಿದ್ರೆ, ಅಂದರೆ ಸಂವಹನಕ್ಕಾಗಿ ಮತ್ತು ಸಂಪರ್ಕಕ್ಕಾಗಿ, ಇದಕ್ಕೆ ಎರಡಕ್ಕೂ ಬಹಳ ಉಪಯುಕ್ತವಾದದ್ದು ಭೂಸ್ಥಿರ ಉಪಗ್ರಹಗಳು. ಇದನ್ನು ನಾವು ಭೂಸ್ಥಿರ ಉಪಗ್ರಹಗಳು ಅಂತ ಕರಿತೇವೆ. ಇದರ ಇನ್ನೊಂದು ವಿಶೇಷ ಅಂದರೆ ಇದು ಪಶ್ಚಿಮದಿಂದ ಪೂರ್ವಕ್ಕೆ ನಮ್ಮ ಭೂಮಿ ಹೇಗೆ ತಿರುಗ್ತದೆ ಅದೇ ರೀತಿಯಲ್ಲಿ ತಿರುಗ್ತದೆ. ಯಾಕಂದರೆ ಅದು ಒಂದೇ ನಿರ್ದಿಷ್ಟ ದಿಕ್ಕನ್ನು ಅದು ಸೂಚಿಸ್ತಾ ಇರಬೇಕಲ್ಲ, ಅದಕ್ಕೋಸ್ಕರ. ಇನ್ನು ಈ ಭೂಸ್ಥಿರ ಉಪಗ್ರಹಗಳು ನಮ್ಮ ಭೂಮಿಯ ಸುತ್ತುವಿಕೆ ಎಷ್ಟು ಅವಧಿ ಇದೆ ಅಷ್ಟೇ ಅವಧಿಯಲ್ಲಿ ಅವುಗಳು ಕೂಡ ಒಂದು ಸುತ್ತು ಬರಬೇಕು. ಭೂಮಿ ತನ್ನ ಅಕ್ಷದಲ್ಲಿ ಒಂದು ಸುತ್ತು ಸುತ್ತುವಾಗ ಅದು ತನ್ನ ಕಕ್ಷೆಯಲ್ಲಿ ಒಂದು ಸುತ್ತು ಬರಬೇಕು. ಇದು ಒಂದು ವಿಶೇಷತೆ. ಅಂದರೆ ಮೂರು ಉಪಗ್ರಹಗಳಿರ್ತದೆ, ಇದರ ಕಕ್ಷ ಅವಧಿ ನಮ್ಮ ಭೂಮಿಯ ಭ್ರಮಣೆಯ ಅವಧಿಯಷ್ಟೇ ಇರಬೇಕು. ಮತ್ತು ಮೂರು ಉಪಗ್ರಹಗಳು ಕೂಡ ಒಂದು ನಿರ್ದಿಷ್ಟ ದೇಶದ ಕಡೆಗೆ ಅದರ ಗಮನ ಇದ್ದ ಹಾಗೆ, ಅಂದರೆ ಫೋಕಸ್ ಆಗಿರ್ತದೆ. ಓಕೆ, ಇನ್ನು ಇದರಿಂದ ತೊಂದರೆಗಳು ಏನಾದರೂ ಇದೆಯಾ ಅಂತ ಯೋಚನೆ ಮಾಡಬೇಕು. ಇದರಿಂದ ತೊಂದರೆ ಅಲ್ಲ, ನಮಗೆ ಹೀಗೆ ಹಾರಿಸಲಿಕ್ಕೆ ಬಹಳ ತೊಂದರೆ ಇದೆ. ಒಂದನೇದಾಗಿ ಅದನ್ನು ರಿಪೇರಿ ಏನಾದರಲ್ಲಿ ಪ್ರಾಬ್ಲಮ್ ಆದರೆ ಅದನ್ನು ಸರಿಪಡಿಸುವುದು ತುಂಬ ಕಷ್ಟ, ತುಂಬ ಕಷ್ಟ ಆಗ್ತದೆ. ಎರಡನೇದಾಗಿ ಎಲ್ಲ ದೇಶಗಳು ಕೂಡ ಸಮಭಾಜಕ ವೃತ್ತ ಒಂದೇ ಅಲ್ವಾ, ಸಮಭಾಜಕ ವೃತ್ತದ ನೇರಕ್ಕೆ ಎಲ್ಲ ದೇಶಗಳು ಕಳಿಸುವುದು ಹೇಳುವಾಗ ಅಲ್ಲಿ ಬಹಳಷ್ಟು ಈಗಾಗಲೇ ಒಂದು 6,000ಕ್ಕಿಂತ ಜಾಸ್ತಿ ಇದೆ. 2023ರ ಒಂದು ಗಣತಿಯ ಪ್ರಕಾರ 6,500ಕ್ಕಿಂತ ಜಾಸ್ತಿ ಆಗಿದೆ. ಓಕೆ, ಅಷ್ಟು ಉಪಗ್ರಹಗಳನ್ನು, ಅದು ಒಂದೊಂದು ಉಪಗ್ರಹ ಕಳಿಸ್ಲಿಕ್ಕೆ ಆಗೋದಿಲ್ಲ. ಒಂದು ಸತಿ ನಾವು ಒಂದು ಭೂಸ್ಥಿರ ಉಪಗ್ರಹ ನಮ್ಮ ಸಂವಹನಕ್ಕೆ ಕಳಿಸ್ಬೇಕ್ರೆ ಮೂರು ಕಳಿಸ್ಬೇಕು. ಓಕೆ, ಅಷ್ಟು ಉಪಗ್ರಹಗಳು ಅಲ್ಲಿ ಇರಲಿಕ್ಕೆ ಜಾಗ ಅದೊಂದು ಸಮಸ್ಯೆ. ಓಕೆ, ಒಂದು ನಿರ್ದಿಷ್ಟ ಕಕ್ಷೆಯಲ್ಲಿ ಅದು ಸುತ್ತಬೇಕು. ಹಾಗಾಗಿ ಅಲ್ಲಿ ಅದರದ್ದೊಂದು ಸಮಸ್ಯೆ ಇದೆ. ಹಾಳಾದರೆ ಸಮಸ್ಯೆ ಇದೆ, ಅದನ್ನು ವಾಪಸ್ಸು ತರೋದು ಅಥವಾ ಅಲ್ಲಿ ರಿಪೇರಿ ಮಾಡೋದು ಸಾಧ್ಯತೆ ಇಲ್ಲ.
ಇನ್ನು ಪೊಸಿಷನಿಂಗ್ ಹೇಳ್ತೇವೆ, ಅದು ಹೇಗೆ ಅದನ್ನು ಸೆಟ್ ಮಾಡೋದು, ಅದು ಕೂಡ ದೊಡ್ಡ ಪ್ರಾಬ್ಲಮ್. ಓಕೆ, ಇದು ಭೂಸ್ಥಿರ ಉಪಗ್ರಹಗಳ ಬಗ್ಗೆ ನೀವು ತಿಳ್ಕೊಳ್ಳಬೇಕಾದಂತಹ ವಿಷಯಗಳು. ಆದರೆ ಇದು ಸಂವಹನ ಮತ್ತು ಸಂಪರ್ಕಕ್ಕೆ ತುಂಬ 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 ಅವಶ್ಯಕತೆ ಇದೆ. ಅದರ ಜೊತೆಗೆ ನಮ್ಮ ಹವಾಮಾನ ವೀಕ್ಷಣೆ ಅಥವಾ ಇನ್ನೇನು ಭೂಮಿಯ ಒಳಗಿನ ಅದಿರುಗಳ ನಿಕ್ಷೇಪ ಎಲ್ಲೆಲ್ಲಿ ಇದೆ, ಇಂಥವುಗಳದ್ದು ಕೂಡ ನಮಗೆ ಅದರಿಂದಲೇ ಮಾಹಿತಿ ಸಿಗ್ತದೆ.